ಜೈಲಿನಲ್ಲಿ ಉಗ್ರ ರೇಪಿಸ್ಟ್ಗೆ ರಾಜಾತಿಥ್ಯ ಪ್ರಕರಣ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಇವತ್ತು ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಭೆ ನಡೆಯುತ್ತೆ. ಗೃಹ ಸಚಿವರ ಜೊತೆಗೆ ಸಭೆಯನ್ನ ನಡೆಸಲಿದ್ದಾರೆ ಸಿಎಂ. ಕಾವೇರಿ ನಿವಾಸದಲ್ಲಿ ಡಿಜಿಪಿ ಸಲೀಂ ಜೊತೆಗೆ ಸಿಎಂ ಸಭೆ ನಡೆಸಲಿದ್ದಾರೆ. ಡಿಜಿಪಿ ಮಾಹಿತಿ ಪಡೆಯಲಿರುವಂತಹ ಸಿಎಂ ಸಿದ್ದರಾಮಯ್ಯ ಯಾರೇ ತಪ್ಪು ಮಾಡಿದ್ರು ಕಠಿಣ ಕ್ರಮ ಅಂತ ಸಿಎಂ ಹೇಳಿದ್ದಾರೆ. ಮುಲಾಜಿಲ್ದೇನೆ ಕ್ರಮ ಕೈಗೊಳ್ತೇವೆ ಅಂತ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಈ ಒಂದು ಪ್ರಕರಣ ರಾಜ್ಯ ಸರ್ಕಾರಕ್ಕೂ ಕೂಡ ಮುಜುಗರ ತರಿಸ್ತಾ ಇದೆ. ಯಾಕಂದರೆ ಪದೇ ಪದೇ ಮತ್ತೆ ಮತ್ತೆ ಜೈಲಿನ ವ್ಯವಸ್ಥೆಗಳು ಅವ್ಯವಸ್ಥೆ ಯಾವ ರೀತಿ ಆಗಿದೆ ಅಂತ ಇಡೀ ರಾಜ್ಯದ ಜನತೆ ಮಾತ್ರ ಅಲ್ಲ, ದೇಶದಲ್ಲೂ ಚರ್ಚೆ ಆಗುವಂತೆ ಆಗ್ತಾ ಇರೋದು. ಯಾವುದೇ ಜೈಲಲ್ಲಿ ಈ ಥರ ಹಾಡು ಹಾಕ್ಕೊಂಡು ಎಣ್ಣೆ ಪಾರ್ಟಿ ಮಾಡಿಕೊಂಡು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಕುತ್ಕೊಳ್ತಾರೆ ಅಂತಂದರೆ ಇನ್ನು ಎಷ್ಟರ ಮಟ್ಟಿಗೆ ಗೃಹ ಇಲಾಖೆ ಸ್ಟ್ರಾಂಗ್ ಆಗಿದೆ ಅನ್ನೋದನ್ನು ಗಮನಿಸಬೇಕಾಗತ್ತೆ. ಸೊ ಇದು ಸರ್ಕಾರಕ್ಕೆ ತೀವ್ರ ಮುಜುಗರ ಆಗಿದೆ. ಹಾಗಾಗಿ ಇದೀಗ ಒಂದು ಸಭೆಯನ್ನು ಕೂಡ ಇಟ್ಕೊಂಡಿದ್ದಾರೆ. ಈ ಸಭೆಯಲ್ಲಿ ಯಾಕೆ ಹೀಗಾಗ್ತಾ ಇದೆ, ಏನು ಕ್ರಮ ಕೈಗೊಂಡಿದ್ದೀರಾ, ಯಾಕೆ ಎಡವಟ್ಟುಗಳು ಪದೇ ಪದೇ ಆಗ್ತಾ ಇದೆ, ಈಗೇನು ಕ್ರಮ ಕೈಗೊಳ್ಳಬೇಕು ಅಂತ ಅನ್ಕೊಂಡಿದ್ದೀರಾ, ಇದೆಲ್ಲದ್ರ ಬಗ್ಗೆ ಕೂಡ ಚರ್ಚೆನ ಮಾಡಲಾಗತ್ತೆ. ಇವತ್ತು BJP ಬೇರೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಸೊ ಇದು ಬೇರೆಯವರ ಕೈಗೆ ಅಸ್ತ್ರವಾಗಿ ಸಿಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರ ಕೂಡ ಎಚ್ಚೆತ್ಕೊಳ್ಬೇಕಾಗತ್ತೆ. ಪದೇ ಪದೇ ದೊಡ್ಡ ದೊಡ್ಡ ಕೈದಿಗಳು, ಅಪರಾಧಿಗಳು, ವಿಚಾರಣಾಧೀನ ಕೈದಿಗಳ ಹೆಸರಲ್ಲೇನೆ ಒಂದಷ್ಟು ವೀಡಿಯೋಸ್ಗಳು, ಫೋಟೋಸ್ಗಳು, ಇವ್ರು ಹಂಗಿದ್ದಾರೆ ಜೈಲಲ್ಲಿ, ಹಿಂಗಿದ್ದಾರೆ ಜೈಲಲ್ಲಿ, ಬರ್ತಡೇ ಮಾಡ್ಕೊಳ್ತಾ ಇರೋದು, ಕೇಕ್ ಕಟ್ ಮಾಡ್ತಾ ಇರೋದು ಮತ್ತು ಫೋನಲ್ಲಿ ಮಾತಾಡ್ತಾ ಇರೋದು, ಈ ಥರದ್ದೆಲ್ಲ ನೋಡಿದಾಗ ಹಾಗಿದ್ರೆ ಅಧಿಕಾರಿಗಳು ಹೇಗೆಲ್ಲ ಜೈಲಿನಲ್ಲಿ ವ್ಯವಸ್ಥೆನ ಮಾಡಿಕೊಡ್ತಾ ಇದ್ದಾರೆ? ಈ ದುಡ್ಡಿದ್ರೆ ಕೈದಿಗಳು ಕೂಡ ಜೈಲಲ್ಲಿ ಆರಾಮಾಗಿರ್ಬೋದಾ? ಇಷ್ಟು ಕೆಟ್ಟದಾದಂಥ ಒಂದು ಪರಿಸ್ಥಿತಿ ನಮ್ಮ ಜೈಲುಗಳಲ್ಲಿ ಇದೆಯಾ ಅನ್ನೋ ಪ್ರಶ್ನೆಗಳು ಎಂಥವ್ರಿಗಾದರೂ ಅನ್ಸೆ ಅನ್ಸುತ್ತೆ. ಯಾರೋ ಒಬ್ಬರು ಈಗ ಯಾವುದೋ ಮನೆಯವರು ಮರ್ಡರ್ ಆಗಿದೆ ಅಂದಾಗ ಮಾಡಿದವ್ರನ್ನ ಜೈಲಿಗೆ ಹಾಕಿದಾಗ ಒಂದು ನೆಮ್ಮದಿ ನಿಟ್ಟುಸಿರು ಬಿಟ್ಟಿರ್ತಾರೆ, ಜೈಲಿಗಾದರೂ ಹೋದರು, ಕಠಿಣ ಕಾನೂನು ಕ್ರಮಗಳಾಯಿತು ಅಂತ. ಬಟ್ ಈ ಥರದ್ದು ವೀಡಿಯೋಸ್ಗಳು, ಫೋಟೋಸ್ಗಳು ರಿಲೀಸ್ ಆದಾಗ ಏನಕ್ಕೆ ಜೈಲಿಗೆ ಹಾಕಬೇಕು, ಇದರಿಂದ ನ್ಯಾಯ ಎಲ್ಲಿ ಸಿಗತ್ತೆ? ಇಷ್ಟು ಆರಾಮಾಗಿ ಬಿಂದಾಸಾಗಿರೋದಾದರೆ ಜೈಲಲ್ಲಿ ಯಾಕೆ ಜೈಲಿಗೆ ಹೋಗಬೇಕು? ಅಥವಾ ಎಲ್ಲರೂ ಕೂಡ ಅದೇ ಥರದ ಮನಸ್ಥಿತಿಗೆ ಬರ್ತಾರೆ, ಏನು ಆರಾಮಾಗಿ ಅಲ್ಲೂ ಕೂಡ ಇರಬಹುದು ಅನ್ನೋ ಮನಸ್ಥಿತಿಗೆ. ಅದರಲ್ಲೂ ದೊಡ್ಡ ದೊಡ್ಡ ಉಗ್ರ, ಶಂಕಿತ ಉಗ್ರ, ರೇಪಿಸ್ಟ್ಗಳು, ಮರ್ಡರ್ ಈ ಥರದವ್ರಿಗೆಲ್ಲ ಅಷ್ಟು ಆರಾಮಾಗಿದ್ದಾರೆ ಅಂದರೆ ಹೇಗೆ ಅನ್ನೋ ಪ್ರಶ್ನೆ. ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಈ ಪ್ರಕರಣ ನಿಜವಾಗ್ಲೂ ಸರ್ಕಾರಕ್ಕೂ ಮುಜುಗರ ಆಗಿದೆ, ಗೃಹ ಇಲಾಖೆಗೂ ತೀವ್ರ ರೀತಿಯಾದಂಥ ಮುಜುಗರ ಆಗಿರೋದು. ಆ ಹಿನ್ನೆಲೆಯಲ್ಲಿ ಇವತ್ತಿನ ಮೀಟಿಂಗ್ ಎಷ್ಟು ಮಹತ್ವ ಪಡ್ಕೊಂಡಿದೆ?
ನೀತಿ, ಇವತ್ತು ಜೈಲಿನಲ್ಲಿ ವಿಡಿಯೋ, ಆಡಿಯೋ ಮತ್ತೆ ವಿಡಿಯೋಗಳು ವೈರಲ್ ಆಗಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಮಹತ್ವದ ಸಭೆ ಇದೆ. ಅಂದ್ರೆ ಈಗಾಗ್ಲೇ ಈ ಹಿಂದೆ ಕೂಡ ಜೈಲಿನಲ್ಲಿ ಐಷಾರಾಮಿ ಜೀವನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳು ವೈರಲ್ ಆಗಿತ್ತು. ಆಗ್ಲೂ ಕೂಡ ಸರ್ಕಾರಕ್ಕೆ ಮುಜುಗರ ಆಗಿತ್ತು. ಆ ತನಿಖೆಯಿಂದ ನಾವೆಲ್ಲ ಬಹಿರಂಗ ಪಡಿಸ್ತೀವಿ, ಮುಂದೆ ಈ ರೀತಿ ಮತ್ತೆ ಆಗದಂತೆ ನೋಡ್ಕೊಳ್ತೀವಿ ಎಂಬ ಸಂದೇಶವನ್ನ, ಎಚ್ಚರಿಕೆಯನ್ನ ಕೊಟ್ಟಿದ್ರು. ಆದ್ರೆ ಸರ್ಕಾರದ ಈ ಎಚ್ಚರಿಕೆ ಬಳಿಕವೂ ಮತ್ತೆ ಮತ್ತೆ ಆ ಜೈಲಿನಲ್ಲಿ ಕೈದಿಗಳ ಒಂದು ವಿಡಿಯೋಗಳು ಸಾಕಷ್ಟು ವೈರಲ್ ಆಗ್ತಾ ಇರೋದು ಸರ್ಕಾರಕ್ಕೆ ಸಾಕಷ್ಟು ಡ್ಯಾಮೇಜ್ ಆಗಿದೆ. ಅದರಲ್ಲೂ ಕಳೆದ 2-3 ದಿನಗಳಿಂದ ವಿಡಿಯೋಗಳು ಅಂದ್ರೆ ಕೈದಿಗಳಿಗೆ ಸಿಗ್ತಾ ಇರುವಂತಹ ಉಪಚಾರಗಳ ಬಗ್ಗೆ, ಅವ್ರಿಗೆ ಸಿಗ್ತಾ ಇರುವಂತಹ ಸವಲತ್ತುಗಳು, ಜೊತೆಗೆ ಮೊಬೈಲ್ ಫೋನ್ ಬಳಕೆ ನಿಷಿದ್ಧ ಇದ್ರೂ ಕೂಡ ಮೊಬೈಲ್ ಫೋನ್ ಯಾವ ರೀತಿ ಕೈದಿಗಳಿಗೆ ಸಿಗ್ತಾ ಇದೆ, ಇದರ ಹಿಂದೆ ಯಾರೆಲ್ಲ ಇದ್ದಾರೆ ಎಂಬ ವಿಚಾರಗಳು ಈಗ ಸರ್ಕಾರಕ್ಕೆ ಸಾಕಷ್ಟು ಸಂಕಷ್ಟ ತಂದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಮುಜುಗರ ಕೂಡ ಎದುರಾಗ್ತಾ ಇದೆ. ಯಾಕೆಂದ್ರೆ ಜೈಲಿನಲ್ಲಿ ಈ ತರ ಆಗ್ತಾ ಇದ್ರೆ ಆ ಕೈದಿಗಳಿಗೆ ಎಲ್ಲವೂ ಒಂದು ಉಪಯೋಗ ಮಾಡೋದಕ್ಕೆ ಏನು ಮೊಬೈಲ್ ಫೋನ್ ಆಗಬಹುದು ಅಥವಾ ಐಷಾರಾಮಿ ಜೀವನ ನಡೆಸಲಿಕ್ಕೆ ಅವ್ರಿಗೆ ಬೇಕಾದಂತ ಉಪಚಾರಗಳನ್ನ ಯಾರು ಮಾಡ್ತಾ ಇದ್ದಾರೆ, ಅಲ್ಲಿನ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ, ಇದರ ಹಿಂದೆ ಯಾರಿದ್ದಾರೆ ಎಂಬ ಸತ್ಯಾಂಶವನ್ನ ತಿಳಿಯೋದಕ್ಕೆ ಈಗ ಸರ್ಕಾರ ಮುಂದಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಒಂದು ಸಭೆಯನ್ನ ಕರೆದಿದ್ದಾರೆ. ಅಂದ್ರೆ DGIG ಅಂತ ಮಾಹಿತಿ ಪಡೆದು ಆ ನಂತರ ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕು ಅನ್ನೋದಕ್ಕೆ ಇವತ್ತಿಗೆ ಸಂಬಂಧಪಟ್ಟಂತೆ ಗೃಹ ಸಚಿವರು ಕೂಡ ಇವತ್ತು ಈ ಸಭೆಯಲ್ಲಿ ಹಾಜರಾಗ್ತಾ ಇರುವಂತದ್ದು. ನಿನ್ನೆ ಗೃಹ ಸಚಿವ ಪರಮೇಶ್ವರ್ ಅವರು ಹೇಳ್ತಾ ಇದ್ರು, ಸಾಮಾನ್ಯ ಕೈದಿಗಳಿಗೂ ಐಷಾರಾಮಿ ಜೀವನ ಸಿಗಂತಾಗ್ತಾ ಇದೆ, ಇದು ಯಾವ ಕಾಲದಲ್ಲಿ ಆಗಿದ್ದು ಯಾವ ಸಮಯದಲ್ಲಿ ಆಗಿದ್ದು ಅನ್ನೋದು ನಾವು ಪರಿಶೀಲನೆ ಮಾಡ್ತೀವಿ, ಒಂದು ಸಮಿತಿಯನ್ನ ರಚನೆ ಮಾಡ್ತೀವಿ, ಉನ್ನತ ಮಟ್ಟದ ಅಧಿಕಾರಿಯ ಒಂದು ಸಮಿತಿಯನ್ನ ರಚನೆ ಮಾಡಿ ಸಂಪೂರ್ಣವಾದಂತ ಒಂದು ವರದಿಯನ್ನ ಪಡೆದು ಆ ನಂತರ ಸಂಬಂಧಪಟ್ಟವರ ವಿರುದ್ಧ ನಾವು ಕ್ರಮ ಕೈಗೊಳ್ತೀವಿ ಅನ್ನೋದು ನಿನ್ನೆ ಗೃಹ ಸಚಿವ ಪರಮೇಶ್ವರ್ ಅವರು ಹೇಳಿಕೆ ಕೊಟ್ಟಿದ್ರು. ಜೊತೆಗೆ ಈ ವಿಚಾರ ಈಗಾಗಲೇ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ವಿಪಕ್ಷಗಳಿಗೆ ಮತ್ತೊಂದು ಅಸ್ತ್ರ ಸಿಕ್ಕಿರುವಂತಾಗಿರುವಂತದ್ದು. ಅಂದ್ರೆ ಈಗಾಗ್ಲೇ ಆ ಜೈಲಿನಲ್ಲಿ ಕೈದಿಗಳು ಮಾಡ್ತಿರುವಂತಹ ಐಷಾರಾಮಿ ಜೀವನಕ್ಕೆ ಸಂಬಂಧಪಟ್ಟಂತೆ, ಜೊತೆಗೆ ಅಲ್ಲಿನ ಟೆರರಿಸ್ಟ್ಗೂ ಮೊಬೈಲ್ ಯಾವ ರೀತಿ ಸಿಗ್ತಾ ಇದೆ, ಅಲ್ಲಿನ ಜೈಲಿನಲ್ಲಿರುವ ಕೈದಿಗಳಿಗೆ ಯಾವ ರೀತಿ ಮೊಬೈಲ್ ಸಿಗ್ತಾ ಇರುವಂತದ್ದು ಎಲ್ಲವನ್ನು ಸಂಪೂರ್ಣವಾಗಿ ಸರ್ಕಾರದ ಇದು ವಿಫಲತೆ ಎಂಬ ವಿಚಾರವನ್ನು ಇಟ್ಕೊಂಡು ಬಿಜೆಪಿ ನಾಯಕರು ಇವತ್ತು ಸರ್ಕಾರದ ವಿರುದ್ಧ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಸಿಎಂ ಮನೆ ಮುತ್ತಿಗೆ ಹಾಕುವಂತ ಒಂದು ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಎಲ್ಲಾ ವಿಚಾರಗಳಿಂದ ಎಚ್ಚೆತ್ತುಕೊಂಡಂತಹ ಸಿಎಂ ಸಿದ್ದರಾಮಯ್ಯನವರು ಇವತ್ತು ಅಧಿಕಾರಿಗಳನ್ನ ಸಭೆಗೆ ಕರೆದಿರುವಂತದ್ದು. ಅಂದ್ರೆ ಅಲ್ಲಿ ಜೈಲಿನಲ್ಲಿ ಯಾಕೆ ಎಷ್ಟೊಂದು ಕಾನೂನು ಕಠಿಣವಾಗಿದ್ರು, ಸಾಕಷ್ಟು ಮೊಬೈಲ್ ಯೂಸ್ ಮಾಡದಂತೆ ಜಾಮರ್ಗಳನ್ನ ಹಾಕಿದ್ರು, ಕೈದಿಗಳಿಗೆ ಯಾವ ರೀತಿ ಮೊಬೈಲ್ಗಳು ಸಿಗ್ತಾ ಇದೆ, ಯಾವ ರೀತಿ ಅವರು ಕಾಲ್ಗಳನ್ನ ಹೊರಗಡೆ ಇರೋರ್ ಜೊತೆ ನಿಕಟ ಸಂಪರ್ಕ ಹೊಂದ್ತಾ ಇದ್ದಾರೆ ಎಂಬ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋದಕ್ಕೆ ಇವತ್ತು ಸಭೆ ಕರೆದಿರುವಂತದ್ದು. ನೀತಿ.
Thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Parappana Agrahara ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ಪ್ರಕರಣ ಇವತ್ತು ಸಿಎಂ ಅಧಿಕೃತ ನಿವಾಸದ ಬಳಿ ಬಿಜೆಪಿ ಪ್ರತಿಭಟನೆ ಹಮ್ಮಿಕೊಂಡಿದೆ. ಜೈಲಿನ ಬಳಿ ಬದಲು ಸಿಎಂ ನಿವಾಸದ ಬಳಿ ಪ್ರತಿಭಟನೆ. ಬಿವೈ ವಿಜಯೇಂದ್ರ, ಆರ್ ಅಶೋಕ್ ನೇತೃತ್ವದಲ್ಲಿ ಪ್ರತಿಭಟನೆ. ಪರಪ್ಪನ ಅಗ್ರಹಾರ ಜೈಲಿನ ಮುಂಭಾಗ ನಿಗದಿಯಾಗಿತ್ತು ಪ್ರತಿಭಟನೆ. ಬೆಳಗ್ಗೆ 10:30ಕ್ಕೆ ಸಿಎಂ ನಿವಾಸದ ಬಳಿ ಪ್ರತಿಭಟನೆ ನಡೆಸೋದಕ್ಕೆ ಬಿಜೆಪಿ ನಿರ್ಧರಿಸಿದೆ. ಬೆಂಗಳೂರಿನ ಕುಮಾರಕೃಪಾ ರಸ್ತೆಯಲ್ಲಿರುವಂತಹ ಸಿಎಂ ಸರ್ಕಾರಿ ನಿವಾಸ. ಮೊದಲಿಗೆ ಪರಪ್ಪನ ಅಗ್ರಹಾರದ ಮುಂದೆ ನಡೆಸ್ತೀವಿ ಅಂತ ಹೇಳ್ತಾ ಇದ್ರು, ಅಲ್ಲೇ ಪ್ಲಾನ್ ಆಗಿತ್ತು ಪರಪ್ಪನ ಅಗ್ರಹಾರ ಜೈಲಿನ ಮುಂಭಾಗದಲ್ಲೇ ಪ್ರತಿಭಟನೆ ಅಂತ. ಬಟ್ ಇವಾಗ ಬದಲಾಗ್ತಾ ಇದೆ. ಸಿಎಂ ನಿವಾಸದ ಮುಂದೆ, ಸಿಎಂ ಸರ್ಕಾರಿ ನಿವಾಸದ ಮುಂದೆ ಪ್ರತಿಭಟನೆಯನ್ನ ಮಾಡಬೇಕು ಅಂತ ಬಿಜೆಪಿಗರು ಪ್ಲಾನ್ ಮಾಡ್ಕೊಂಡಿದ್ದಾರೆ. 10:30ರ ಸುಮಾರಿಗೆ ಸಿಎಂ ನಿವಾಸದ ಮುಂಭಾಗದಲ್ಲೇ ಪ್ರತಿಭಟನೆಯನ್ನ ಮಾಡಬೇಕು ಅನ್ನುವಂಥ ಪ್ಲಾನ್ ಅನ್ನ ಇದೀಗ ಬಿಜೆಪಿ ಮಾಡ್ಕೊಂಡಿರುವಂಥದ್ದು. ನೋಡಿ, ಈ ಪ್ರಕರಣ ರಾಜ್ಯವ್ಯಾಪಿ ಮತ್ತು ರಾಷ್ಟ್ರಮಟ್ಟದಲ್ಲೂ ಸುದ್ದಿಯಾಗುವಂಥ ಪ್ರಕರಣ. ಯಾಕಂದ್ರೆ ಈ ಹಿಂದಿನ ಕೋರ್ಟ್ ಒಂದು ಎಚ್ಚರಿಕೆ ಕೊಟ್ಟಿತ್ತು ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ, ಪದೇ ಪದೇ ಈ ಥರದಾಯ್ತು ಅಂತಂದ್ರೆ ಸ್ಟ್ರಿಕ್ಟಾಗಿ ಆಕ್ಷನ್ ತೆಗೆದುಕೊಳ್ಬೇಕಾಗತ್ತೆ. ಎಲ್ಲ ಕೋರ್ಟ್ಗಳಿಗೂ, ದೇಶದಲ್ಲಿರುವ ಎಲ್ಲ ಕೋರ್ಟ್ಗಳಿಗೂ ಕೂಡ ಈ ಒಂದು ಸಂದೇಶ ರವಾನೆ ಆಗಬೇಕು, ಜೈಲಿನಲ್ಲಿ ರಾಜಾತಿಥ್ಯ ಇರಲೇ ಕೂಡ್ದು ಅನ್ನೋದನ್ನ. ಹಾಗಿದ್ದರೂ ಕೂಡ ಅದಾದ ನಂತರವೂ 2ರಿಂದ 3 ಘಟನೆಗಳು ನಡೆದಿರೋದು ಜೈಲಿನಲ್ಲಿ ರಾಜಾತಿಥ್ಯ ಸಿಗ್ತಾ ಇದೆ ಅಂತ. ಅದು ದೊಡ್ಡ ದೊಡ್ಡ ಖೈದಿಗಳಿಗೆ, ದೊಡ್ಡ ದೊಡ್ಡ ಆರೋಪಿಗಳಿಗೆ ಆರಾಮಾಗಿರುವಂತೆ ರೆಸಾರ್ಟ್ ರೀತಿಯಲ್ಲಿ, ಹೋಮ್ ಸ್ಟೇ ರೀತಿಯಲ್ಲಿ ಅವ್ರ ಜೈಲಿನಲ್ಲಿ ಇರುವಂಥದ್ದು. ಸೊ ಸಹಜವಾಗಿ ಇದು ಗೃಹ ಇಲಾಖೆಗೆ ಅತಿ ದೊಡ್ಡ ಮುಜುಗರ ಆಗತ್ತೆ. ಯಾಕೆ ಪದೇ ಪದೇ ಹೇಳಿಸ್ಕೊಳ್ತಾ ಇದ್ರು ಈ ಥರದ ಘಟನೆಗಳು ನಡೀತಾ ಇದೆ, ಅಧಿಕಾರಿಗಳನ್ನ ಕಂಟ್ರೋಲ್ ಮಾಡೋದ್ರಲ್ಲಿ ಸರ್ಕಾರ ಸೋಲ್ತಾ ಇದೆಯೋ ಅಥವಾ ಅಧಿಕಾರಿಗಳು ಇಲ್ಲಿ ಫೇಲ್ಯೂರ್ ಆಗ್ತಾ ಇದ್ದಾರೋ, ಆ್ಯಕ್ಷನ್ಸ್ಗಳು ಯಾಕೆ ತೆಗೆದುಕೊಳ್ತಾ ಇಲ್ಲ, ಒಂದು ಸ್ಟ್ರಿಕ್ಟ್ ಆದಂಥ ಆ್ಯಕ್ಷನ್ಸ್ ಯಾಕೆ ಬರ್ತಾ ಇಲ್ಲ ಅನ್ನೋದು ಪ್ರಶ್ನೆ ಆಗತ್ತೆ. ಸೊ ದುಡ್ಡಿಗೋಸ್ಕರ ಅಧಿಕಾರಿಗಳು ಈ ಥರದ್ದೊಂದು ವ್ಯವಸ್ಥೆನ ಮಾಡ್ಕೊಡ್ತಾ ಇದ್ದಾರಾ? ಆ ಥರ ದುಡ್ಡಿಗೆ ಆಸೆ ಪಡುವಂಥ ಅಧಿಕಾರಿಗಳೇ ಜೈಲಿನ ತುಂಬ ತುಂಬ ಹೋಗಿದ್ದಾರಾ? ಅಧಿಕಾರ ಬದಲಾದರೂ ಜೈಲಾಧಿಕಾರಿಗಳು ಒಂದಷ್ಟು ಬೆಳವಣಿಗೆಗಳಾಗತ್ತೆ ಅಂತ ಭಾವಿಸಲಾಗಿತ್ತು. ಆದರೂ ಇದೇ ಥರದ ಪ್ರಕರಣಗಳು ಮುನ್ನೆಲೆಗೆ ಬರ್ತಾ ಇರೋದು. ಹಾಗಾಗಿ ಇದು ಸರ್ಕಾರದ ಲೋಪದೋಷ, ಸರ್ಕಾರ ಸ್ಟ್ರಿಕ್ಟ್ ಆಗಿ ಇಲ್ಲ ಅನ್ನುವಂಥ ಕಾರಣಕ್ಕಾಗಿ ಬಿಜೆಪಿ ಇದನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡು ಪ್ರತಿಭಟನೆಯ ಹಾದಿಯನ್ನು ಹಿಡಿತಾ ಇದೆ. ಅದು ಕೂಡ ಸಿಎಂ ಸರ್ಕಾರಿ ನಿವಾಸದ ಬಳಿ. ಸಹಜವಾಗಿ ಒಂದಷ್ಟು ಹೈ ಡ್ರಾಮಾ ಇವತ್ತು ಕ್ರಿಯೇಟ್ ಆಗ್ಬೋದು. ಸಿಎಂ ಸರ್ಕಾರಿ ನಿವಾಸದ ಬಳಿ ಪ್ರತಿಭಟನೆಗೆ ಅಂತ ಬಂದಾಗ ತಡೆಯುವಂಥ ಪ್ರಯತ್ನ ಆಗುತ್ತೆ. ಈಗಾಗಲೇ ಪೊಲೀಸ್ ಇಲಾಖೆ ಅಲರ್ಟ್ ಆಗಿದೆ, ಹೆಚ್ಚಿನ ಭದ್ರತೆ ಮತ್ತು ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಸೊ ಇದನ್ನು ಅಸ್ತ್ರವಾಗಿ ಬಿಜೆಪಿ ಬಳಕೆ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಇರೋದು. ಕಾಂಗ್ರೆಸ್ ಈಗಾಗಲೇ ಮೀಟಿಂಗನ್ನು ಕೂಡ ಅರೇಂಜ್ ಮಾಡಲಾಗಿದೆ ಅಧಿಕಾರಿಗಳ ಜೊತೆಗೆ. ಯಾಕೆ ಪದೇ ಪದೇ ಈ ಥರದ ಘಟನೆಗಳು ನಡೀತಾ ಇದೆ, ಎಲ್ಲಿ ಎಡವುತ್ತಾ ಇದ್ದೀರಾ ಅಂತ ಕೆಲವೊಂದಷ್ಟು ಅಧಿಕಾರಿಗಳ ತಲೆದಂಡ ಆಗಬಹುದಾದ ನಿರೀಕ್ಷೆಯನ್ನು ಕೂಡ ಇಟ್ಕೊಳ್ಳಲಾಗಿದೆ. ಯಾಕಂದರೆ ಒಮ್ಮೆ ಸರಿ, ಎರಡು ಸತಿ ಸರಿ, ಪದೇ ಪದೇ ಈ ಥರ ಜೈಲಿನಲ್ಲಿ ರಾಜಾತಿಥ್ಯ ರಾಜಾತಿಥ್ಯ ಅಂತ ಬರ್ತಾ ಇರುವಂಥದ್ದು ಒಂದು ರೀತಿಯಾದಂಥ ಮುಜುಗರ ಮತ್ತು ಬೇರೆ ಬೇರೆ ಥರದ ಮೆಸೇಜಸ್ಗಳು ಕೂಡ ಪಾಸ್ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ. ಬಟ್ ಬಿಜೆಪಿ ಇದನ್ನು ಪ್ರಬಲ ಅಸ್ತ್ರವನ್ನಾಗಿ ಬಳಕೆ ಮಾಡಿಕೊಂಡ್ಲೇಬೇಕು, ಸರ್ಕಾರವನ್ನು ಮುಜುಗರಕ್ಕೆ ದೂಡಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನ್ ಮಾಡ್ಕೊಳ್ತಾ ಇದೆ.